ಹಾಯ್ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to Charan Spiritual YouTube channel. ಸ್ನೇಹಿತರೆ, ಹಣ ಯಾರಿಗೆ ತಾನೇ ಇಷ್ಟ ಇಲ್ಲ ಹೇಳಿ? ಹಣ ಇಲ್ಲದವೇ ಯಾರೂ ಕೂಡ ನಮ್ಮ ಹತ್ತಿರ ಕೂಡ ಬರುವುದಿಲ್ಲ. ಹಣ ಇದ್ದರೆ ಮಾತ್ರ ಎಲ್ಲರೂ ಸಂಬಂಧಿಗಳು. ಹಣ ಇಲ್ಲದಿದ್ದರೆ ನೀನು ಯಾರೋ ಎನ್ನುವ ಮಟ್ಟಕ್ಕೆ ನಮ್ಮನ್ನು ನೋಡುತ್ತಾರೆ. ಅಂತಹ ಹಣವನ್ನು ಯಾವ ರೀತಿ ಸಂಪಾದಿಸಬೇಕು, ನಮ್ಮ ಮನೆಗೆ lakshmi ಯಾವ ರೀತಿ ಬಂದು ಕೂರುವಂತೆ ನಾವು ಮಾಡಿಕೊಳ್ಳಬೇಕು, ಹಣದ ರಾಶಿ ನಮ್ಮ ಮನೆಗೆ ಬರುವಂತೆ ಮಾಡಿಕೊಳ್ಳಬೇಕು ಎನ್ನುವ ಸಂಪೂರ್ಣ ಮಾಹಿತಿಯನ್ನು ಈ ಸಂಚಿಕೆಯಲ್ಲಿ ತಿಳಿಯುತ್ತಾ ಹೋಗೋಣ ಬನ್ನಿ ಸ್ನೇಹಿತರೆ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಈ ವಿಡಿಯೋ ಇಷ್ಟವಾದರೆ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ ಸ್ನೇಹಿತರೆ. ಹಣ ಎನ್ನುವುದು ಎಲ್ಲರಿಗೂ ಬೇಕಾಗಿರುವಂಥದ್ದೇ. ಯಾರು ಕೂಡ ಲಕ್ಷ್ಮಿಯನ್ನು ಬೇಡ ಅನ್ನದವರು ಯಾರೂ ಇಲ್ಲ. ಎಷ್ಟೇ ಕೋಟ್ಯಾಧೀಶ್ವರ ಆಗಲಿ ಅಥವಾ ನಿರ್ಗತಿಕನಾಗಲಿ, ಹಣ ಬಂದರೆ ಸಾಕು ಖುಷಿ ಪಡುತ್ತಾನೆ ಹೊರತು ಇದು ಯಾಕೆ ಬಂತು ಎಂದು ಯಾರೂ ಕೂಡ ಅನ್ನುವುದಿಲ್ಲ. ಅಂತ ಹಣವನ್ನು ಸಂಪಾದನೆ ಮಾಡುವುದು ಈ ಕಾಲದಲ್ಲಿ ಅತಿ ಕಷ್ಟವಾದ ಕೆಲಸ. ಏಕೆಂದರೆ ಪ್ರತಿಯೊಂದು ವಸ್ತುವನ್ನು ಖರೀದಿ ಮಾಡುತ್ತೀವಿ ಎಂದರೂ ಕೂಡ ಹಣ ಬೇಕು. ಆರೋಗ್ಯವನ್ನು ಚೆನ್ನಾಗಿ ನೋಡಿಕೊಳ್ಳಬೇಕು ಎಂದರೂ ಅದಕ್ಕೆ ಹಣ ಬೇಕು. ಎಲ್ಲರ ಹಾಗೆ ನಾವು ಜೀವನ ಮಾಡಲಿಕ್ಕೂ ಹಣ ಬೇಕು. ಮುಂಜಾನೆ ನಾವು ದಿನವನ್ನು ಶುಭ ಅಥವಾ ಮಂಗಳಕರ ರೀತಿಯಲ್ಲಿ ಪ್ರಾರಂಭಿಸಬೇಕು. ಮುಂಜಾನೆಯನ್ನು ನಾವು ಯಾವ ರೀತಿಯಲ್ಲಿ ಪ್ರಾರಂಭಿಸಿದರೆ ಎಲ್ಲ ಕೆಲಸಗಳು ಸಮಯಕ್ಕೆ ಸರಿಯಾಗಿ ಪೂರ್ಣಗೊಳ್ಳುವುದು, ಯಾವ ರೀತಿ ಪ್ರಾರಂಭಿಸಿದರೆ ಯಶಸ್ಸು ಸಮೃದ್ಧಿ ದೊರೆಯುವುದು ಎನ್ನುವ ಸಂಪೂರ್ಣ ಮಾಹಿತಿಯನ್ನು ತಿಳಿಯುತ್ತಾ ಹೋಗೋಣ. ಪ್ರತಿಯೊಬ್ಬ ವ್ಯಕ್ತಿಯ ದಿನ ಆರಂಭವಾಗುವುದು ಆತನ ಮುಂಜಾನೆಯಿಂದಲೇ. ನಾವು ನಮ್ಮ ಮುಂಜಾನೆಯನ್ನು ಹೇಗೆ ಪ್ರಾರಂಭಿಸುತ್ತೀವೋ ಅದರ ಆಧಾರದ ಮೇಲೆ ಎಲ್ಲವೂ ಕೂಡ ನಿಂತಿರುತ್ತದೆ. ನಾವು ಇಡೀ ದಿನ ನಮ್ಮ ಮುಂಜಾನೆಯನ್ನು ಒಳ್ಳೆಯ ರೀತಿಯಲ್ಲಿ ಪ್ರಾರಂಭಿಸಿದರೆ ಇಡೀ ದಿನ ನಮ್ಮ ಮುಂಜಾನೆಯಲ್ಲಿ ಒಳಿತಾಗುತ್ತಾ ಇರುತ್ತದೆ. ಹಾಗಾಗಿ ನಾವು ನಮ್ಮ ಮುಂಜಾನೆಯನ್ನು ಈಗ ತಿಳಿಸಿದಂತೆ ಪ್ರಾರಂಭಿಸಿದರೆ ಉತ್ತಮ ಫಲಿತಾಂಶವನ್ನು ನೀವು ಕಾಣಬಹುದು. ಶಾಸ್ತ್ರದ ಪ್ರಕಾರ ಮುಂಜಾನೆ ನಾವು ಎದ್ದ ತಕ್ಷಣ ಈ ಕೆಲಸಗಳನ್ನು ಮಾಡುವುದರಿಂದ ನಮ್ಮ ಅದೃಷ್ಟದ ಬಾಗಿಲು ತೆರೆಯುತ್ತದೆ. ಆ ದಿನ ನಾವು ಯಾವುದೇ ಕೆಲಸವನ್ನು ಮಾಡಿದರೂ ಅದರಲ್ಲಿ ಯಶಸ್ಸು ದೊರೆಯುತ್ತದೆ. ಮುಂಜಾನೆಯನ್ನು ನಾವು ಮೊದಲು ಯಾವ ಕೆಲಸ ಮಾಡುವ ಮೂಲಕ ಪ್ರಾರಂಭಿಸಬೇಕು ಎನ್ನುತ್ತಾ ನೋಡುವುದಾದರೆ, ಈ ತಿಲಕವನ್ನು ನಿಮ್ಮ ಹಣೆಗೆ ಇಡಬೇಕು. ಸ್ನಾನ ಮಾಡಿ ಶುಚಿ ಆದ ಬಳಿಕ ನಂತರ ಹಣೆಗೆ ಈ ಕೇಸರಿ ತಿಲಕವನ್ನು ನಿಮ್ಮ ಹಣೆಗೆ ಇಟ್ಟುಕೊಂಡು ನೀವು ಹೊರಕ್ಕೆ ಹೋಗುವುದಾದರೆ ಹೋಗಬಹುದು, ಅಥವಾ ಮನೆಯಲ್ಲಿ ಪೂಜೆ ಪುನಸ್ಕಾರಗಳನ್ನು ಮಾಡಬಹುದು. ನಂತರ ಯಾವುದಾದರೂ ಕೆಲಸದ ನಿಮಿತ್ತ ಕೂಡ ನೀವು ಮನೆಯಿಂದ ಹೊರಗಡೆ ಹೋಗುತ್ತಿದ್ದರೆ ಅಂತಹ ಸಂದರ್ಭದಲ್ಲೂ ಹಣೆಗೆ ಕೇಸರಿ ಅಥವಾ ಹಳದಿ ಬಣ್ಣದ ತಿಲಕವನ್ನು ಇಟ್ಟುಕೊಳ್ಳಿ. ಈ ರೀತಿ ಮಾಡುವುದರಿಂದ ನಿಮ್ಮ ಮೇಲೆ ಗುರು ಬೃಹಸ್ಪತಿಯ ಮತ್ತು ವಿಷ್ಣು ದೇವನ ಆಶೀರ್ವಾದ ದೊರೆಯುತ್ತದೆ. ಈ ತಿಲಕವನ್ನಿಟ್ಟುಕೊಂಡು ಯಾವ ಕೆಲಸವನ್ನು ಮಾಡಲು ಹೊರಟರೂ ಅದರಲ್ಲಿ ನಿಮಗೆ ಯಶಸ್ಸು ದೊರೆಯುತ್ತದೆ.
ಇನ್ನು ಎರಡನೆಯದಾಗಿ ತುಳಸಿ ಪೂಜೆ ಮಾಡಿ. ತುಳಸಿ ಗಿಡವು lakshmi ದೇವಿಯ ಸ್ವರೂಪ. ವಿಷ್ಣುವಿಗೆ ತುಳಸಿ ಎಂದರೆ ಅತ್ಯಂತ ಪ್ರಿಯ. ಅಷ್ಟು ಮಾತ್ರವಲ್ಲ, ತುಳಸಿಯು ಮನೆಗೆ ಧನಾತ್ಮಕತೆಯನ್ನು, ದೈವಿಕ ಆಶೀರ್ವಾದವನ್ನು ತರುವ ಗಿಡವಾಗಿದೆ. ಹಾಗಾಗಿ ಪ್ರತಿನಿತ್ಯ ಮುಂಜಾನೆ ನೀವು ಸ್ನಾನ ಮಾಡಿ ಶುದ್ಧರಾದ ಬಳಿಕ ತುಳಸಿ ಪೂಜೆಯನ್ನು ಕಡ್ಡಾಯವಾಗಿ ಮಾಡಬೇಕು. ಮುಂಜಾನೆ ಸ್ನಾನ ಮಾಡಿ ತುಳಸಿ ಪೂಜೆಯನ್ನು ಮಾಡುವುದರಿಂದ, ತುಳಸಿಗೆ ನೀರನ್ನು ನೀಡುವುದರಿಂದ ಲಕ್ಷ್ಮೀನಾರಾಯಣರು ನಿಮ್ಮ ಮೇಲೆ ಸಂತುಷ್ಟರಾಗಿ ನಿಮ್ಮ ಮನೆಗೆ ಧನ, ಸಂಪತ್ತು, ಅದೃಷ್ಟವನ್ನು ತರುತ್ತಾರೆ ಸ್ನೇಹಿತರೆ. ಇನ್ನು ಮೂರನೆಯದಾಗಿ ಸೂರ್ಯನಿಗೆ ಅರ್ಘ್ಯ ಅರ್ಪಿಸಿ. ಪ್ರತಿದಿನ ಬೆಳಗ್ಗೆ ಎದ್ದು ಸ್ನಾನ ಮಾಡಿ ಶುದ್ಧರಾದ ಬಳಿಕ ಸೂರ್ಯದೇವನಿಗೆ ಅರ್ಘ್ಯವನ್ನು ಅರ್ಪಿಸಬೇಕು. ಪ್ರತಿದಿನ ನಾವು ಸೂರ್ಯದೇವನಿಗೆ ಅರ್ಘ್ಯವನ್ನು ಅರ್ಪಿಸುವುದರಿಂದ ಅವನು ಶೀಘ್ರದಲ್ಲೇ ನಮ್ಮ ಮೇಲೆ ಸಂತುಷ್ಟನಾಗುತ್ತಾನೆ. ಸೂರ್ಯದೇವನಿಗೆ ಅರ್ಘ್ಯವನ್ನು ಅರ್ಪಿಸುವುದರಿಂದ ಎಷ್ಟೆಲ್ಲ ಲಾಭಗಳಿವೆ ಎನ್ನುವುದನ್ನು ನೀವು ಗಮನಿಸಬಹುದು. ಬಾಕಿ ಉಳಿದಿರುವ ಕೆಲಸಗಳು ಸಮಯಕ್ಕೆ ಸರಿಯಾಗಿ ಪೂರ್ಣಗೊಳ್ಳುವುದು. ಯಾರೋ ನಿಮ್ಮಲ್ಲಿ ಹಣವನ್ನು ತೆಗೆದುಕೊಂಡಿದ್ದು ದೀರ್ಘಕಾಲದವರೆಗೆ ಆ ಹಣ ನಿಮಗೆ ಸಿಗದೇ ಇದ್ದರೆ ಸೂರ್ಯನಿಗೆ ಪ್ರತಿನಿತ್ಯ ಅರ್ಘ್ಯವನ್ನು ಅರ್ಪಿಸುವುದರ ಮೂಲಕ ಮರಳಿ ಪಡೆದುಕೊಳ್ಳುತ್ತೀರಿ. ಸೂರ್ಯನಿಗೆ ಅರ್ಘ್ಯವನ್ನು ಅರ್ಪಿಸುವುದರ ಮೂಲಕ ವ್ಯಕ್ತಿಯು ಧನ ಸಂಪತ್ತನ್ನು, ಒಳ್ಳೆಯ ಆರೋಗ್ಯವನ್ನು ಹೊಂದುತ್ತಾನೆ. ಸ್ನೇಹಿತರೆ, ಇದರಿಂದ ಎಲ್ಲ ಅನುಕೂಲ ಆಗುತ್ತಾ ಅನ್ನುವ ಅನುಮಾನ ನಿಮ್ಮಲ್ಲಿ ಕಾಡಬಹುದು. ಖಂಡಿತ ನಾವು ಮಾಡುವ ಕೆಲಸದಲ್ಲಿ ನಂಬಿಕೆ, ಶ್ರದ್ಧೆ ಇದ್ದರೆ ಖಂಡಿತ ಒಳಿತಾಗುತ್ತದೆ. ಇನ್ನು ಈ ಮರಕ್ಕೆ ನೀರನ್ನು ನೀಡಿ. ಈ ಮರಕ್ಕೆ ನೀರನ್ನು ನೀಡಿ ಮುಂಜಾನೆ ಸೂರ್ಯನಿಗೆ ಅರ್ಘ್ಯವನ್ನು ಅರ್ಪಿಸುವುದರ ಜೊತೆಗೆ ಅರಳಿ ಮರಕ್ಕೂ ನೀರನ್ನು ಅರ್ಪಿಸಬೇಕು. ಪ್ರತಿನಿತ್ಯ ಮುಂಜಾನೆ ನಿಮಗೆ ಅರಳಿ ಮರಕ್ಕೆ ನೀರನ್ನು ನೀಡಲು ಸಾಧ್ಯವಾಗದೇ ಇದ್ದರೆ ವಾರದಲ್ಲಿ ಶನಿವಾರದ ದಿನದಂದು ನೀರನ್ನು ನೀಡಬಹುದು. ಈ ರೀತಿ ಅರಳಿ ಮರಕ್ಕೆ ನೀರನ್ನು ನೀಡುವುದರಿಂದ ಆ ವ್ಯಕ್ತಿಯು ರಾಹು ಮತ್ತು ಶನಿಗೆ ಸಂಬಂಧಿಸಿದ ದೋಷಗಳಿಂದ ಪರಿಹಾರವನ್ನು ಪಡೆದುಕೊಳ್ಳುತ್ತಾನೆ. ಕೌಟುಂಬಿಕ ಸಂತೋಷವೂ ನಿಮಗೆ ದೊರೆಯುತ್ತದೆ. ಸ್ನೇಹಿತರೆ, ಅರಳಿ ಮರಕ್ಕೆ ತುಂಬಾ ಶಕ್ತಿ ಇರುತ್ತದೆ. ಅರಳಿ ಮರದ ಕೆಳಗೆ ನಾವು ಬರೀ 5 ನಿಮಿಷ ಕೂತು ಬಂದರೂ ನಮ್ಮ ದೇಹದಲ್ಲಿ ಬದಲಾವಣೆಗಳನ್ನು ನಾವು ಗಮನಿಸಬಹುದು. ಅದಕ್ಕೆ ಊರ ಮುಂದೆ ಯಾವುದೇ ಊರಿಗೆ ಹೋದರೂ ಹಳ್ಳಿ ಕಡೆ ಈಗಲೂ ನೀವು ಗಮನಿಸಬಹುದು, ಊರ ಮಧ್ಯದಲ್ಲಾಗಬಹುದು, ಊರ ಮುಂಭಾಗದಲ್ಲಾಗಬಹುದು, ಅರಳಿ ಮತ್ತು ಬೇವಿನ ಮರ ಇದ್ದೇ ಇರುತ್ತದೆ. ಅರಳಿ ಮರ ತುಂಬಾ ಶ್ರೇಷ್ಠವಾದಂತಹ ಒಂದು ಮರ ಅಂತ ಹೇಳಬಹುದು ಸ್ನೇಹಿತರೆ. ಎಲ್ಲ ರೀತಿಯ ಗಿಡಮೂಲಿಕೆಯಾಗಿಯೂ ಅರಳಿ ಮರಗಳು ಕೆಲಸ ಮಾಡುತ್ತದೆ. ಅಂತಹ ಅರಳಿ ಮರವನ್ನು ನಾವು ಪೂಜಿಸುವುದರಿಂದ ತುಂಬಾ ಪ್ರಯೋಜನಗಳು, ಲಾಭಗಳನ್ನು ಪಡೆಯಬಹುದು. ಎಷ್ಟೋ ಜನ ನೀವು ಗಮನಿಸಬಹುದು, ಆಷಾಢ ಮಾಸದಲ್ಲಿ ಅಥವಾ ಧನುರ್ಮಾಸದಲ್ಲಿ ಅರಳಿ ಮರವನ್ನು ಪೂಜೆ ಮಾಡಿ ಅದಕ್ಕೆ ಧೂಪ ದೀಪಗಳನ್ನು ಮಾಡುವುದರಿಂದ ಕೂಡ ಮಕ್ಕಳ ಫಲವನ್ನು ಪಡೆಯುವುದು ಖಚಿತ ಸ್ನೇಹಿತರೆ. ಅಂತಹ ಶಕ್ತಿ ಅರಳಿ ಮರ, ಬೇವಿನ ಮರ, ತುಂಬ ಮರಗಳಲ್ಲಿ ಶಕ್ತಿ ಇದೆ. ನಮ್ಮ ಹಿಂದೂ ಧರ್ಮವೇ ಅಂಥದ್ದು ಸ್ನೇಹಿತರೆ. ಒಂದೊಂದು ಕಡ್ಡಿಯಲ್ಲೂ ಕೂಡ ಒಂದೊಂದು ಸಾರವನ್ನು ಅದರದ್ದೇ ಇಟ್ಟುಕೊಂಡಿದೆ.
ಇಂಥದ್ರಲ್ಲಿ ಅರಳಿ ಮರದ ಪೂಜೆಯನ್ನು ಮಾಡಿ ನೋಡಿ ನಿಮ್ಮ ಜೀವನ ಯಾವ ರೀತಿ ಬದಲಾಗುತ್ತದೆ ಎನ್ನುವುದನ್ನು. ಅದರ ಜೊತೆಗೆ ಈ ಮಂತ್ರವನ್ನು ಪಠಿಸಿ. ಈ ಮಂತ್ರ ಪಠಿಸಿ ಮುಂಜಾನೆ ನಾವು ಎದ್ದ ತಕ್ಷಣ ಮಹಾಮೃತ್ಯುಂಜಯ ಮಂತ್ರವನ್ನು ಪಠಿಸಬೇಕು. ನೀವು ಪ್ರತಿನಿತ್ಯ ಮುಂಜಾನೆ ಮಹಾಮೃತ್ಯುಂಜಯ ಮಂತ್ರವನ್ನು ಪಠಿಸುವುದರಿಂದ ನಿಮ್ಮ ಜೀವನದ ಎಲ್ಲ ರೀತಿಯ ಸಮಸ್ಯೆಗಳು ಪರಿಹಾರವಾಗುವುದು. ಎಲ್ಲ ಕೆಲಸ ಕಾರ್ಯಗಳಲ್ಲೂ ಯಶಸ್ಸನ್ನು ಸಾಧಿಸುತ್ತೀರಿ. ಇದು ನಿಮ್ಮ ಕುಟುಂಬದ ಸದಸ್ಯರ ಆದಾಯವನ್ನು ಹೆಚ್ಚಿಸುತ್ತದೆ. ಇದು ನಿಮಗೆ ಮತ್ತು ನಿಮ್ಮ ಕುಟುಂಬದ ಸದಸ್ಯರಿಗೆ ಸಮೃದ್ಧಿಯನ್ನು ತರುತ್ತದೆ. ಸ್ನೇಹಿತರೆ, ಬರೀ ಈ ಮಹಾಮೃತ್ಯುಂಜಯ ಮಂತ್ರವನ್ನು ಪಠಿಸುವುದರಿಂದ ಕುಟುಂಬಕ್ಕೆ ಮಾತ್ರ ಅಲ್ಲ, ಮನಸ್ಸಿಗೆ ನೆಮ್ಮದಿ, ಸುಖ, ಶಾಂತಿಯನ್ನು ಕೂಡ ಕೊಡುತ್ತದೆ. ಮಹಾಮೃತ್ಯುಂಜಯ ಮಂತ್ರ ತುಂಬಾ ಪವರ್ಫುಲ್ ಆದಂತಹ ಮಂತ್ರ ಸ್ನೇಹಿತರೆ. ಎಂಥದ್ದೇ ಕಾಯಿಲೆಗಳಿದ್ದರೂ ಕೂಡ ಅಥವಾ ಎಂಥದ್ದೇ ಆರೋಗ್ಯ ಸಮಸ್ಯೆಗಳಿದ್ದರೂ ಕೂಡ ಆ ಮಂತ್ರವನ್ನು ಪ್ರತಿನಿತ್ಯ ಪಠಿಸುತ್ತಾ ಬಂದರೆ ಅವರ ಜೀವನದಲ್ಲಿ ಬದಲಾವಣೆಗಳನ್ನು ಗಮನಿಸುತ್ತಾ ಬರಬಹುದು ಸ್ನೇಹಿತರೆ. ಈಗಾಗಲೇ ಆ ಮಂತ್ರ ಗೊತ್ತಿಲ್ಲ ಅಂದರೆ ನನ್ನ ಚಾನಲಲ್ಲಿ, ಅಂದರೆ ಇದೇ ಯೂಟ್ಯೂಬ್ ಚಾನಲಲ್ಲಿ ಆ ಮಹಾಮೃತ್ಯುಂಜಯ ಮಂತ್ರವನ್ನು ಹಾಕಿದ್ದೀನಿ. ಅದನ್ನು ಕೂಡ ಒಂದು ಸಾರಿ ನೋಡಿ, ಒಂದು ನೋಟ್ಬುಕ್ನಲ್ಲಿ ಆ ಮಂತ್ರವನ್ನು ಬರೆದಿಟ್ಟುಕೊಳ್ಳಿ ಸ್ನೇಹಿತರೆ. ಹಣವನ್ನು ಯಾರ ಬೇಕಾದರೂ ಸಂಪಾದನೆ ಮಾಡಬಹುದು ಅನ್ನುವುದು ಈ ಆಗಿನ ಕಾಲದಲ್ಲಿತ್ತು. ಆದರೆ ಈಗ ಹಣ ಸಂಪಾದನೆ ಮಾಡಲೇಬೇಕು ಎನ್ನುವುದು ಅನಿವಾರ್ಯ ಸ್ನೇಹಿತರೆ. ಏಕೆಂದರೆ ಪ್ರತಿಯೊಬ್ಬ ಮನುಷ್ಯನಿಗೂ ಹಣ ಇಲ್ಲದಿದ್ದರೆ ಅವನು ನಾಯಿಗಿಂತ ಕಡೆಯಾಗಿ ನೋಡುವಂತಹ ಕಾಲ ಇದು. ಹಾಗಾಗಿ ಹಣ ಯಾರ ಬಳಿ ಇರ್ತದೆ ಅವರೆಲ್ಲ ಕೂಡ ಸಂಬಂಧಿಗಳಾಗುತ್ತಾರೆ. ಹಣ ಯಾರಲ್ಲಿ ಇರುವುದಿಲ್ಲ ಅವರು ಸಂಬಂಧಿಗಳಾಗಿದ್ದರೂ ಅವರು ನನಗೆ ಗೊತ್ತೇ ಇಲ್ಲ ಎನ್ನುವ ಕಾಲ ಈಗಿನದ್ದು ಸ್ನೇಹಿತರೆ. ಹಾಗಾಗಿ ಹಣ ಸಂಪಾದನೆ ಮಾಡುವುದರ ಜೊತೆಗೆ ನಾವು ಪ್ರತಿನಿತ್ಯ ಈ ಕೆಲಸಗಳನ್ನು ಮಾಡುವುದರಿಂದ ಇನ್ನಷ್ಟು ಯಶಸ್ಸು ಹಾಗೂ ಇನ್ನಷ್ಟು ಲಾಭಗಳನ್ನು, ಪ್ರಯೋಜನಗಳನ್ನು ಪಡೆಯಬಹುದು. ಇನ್ನು ನೀವು ಕೇಳಬಹುದು, ನಾವು ಮನೆಯಲ್ಲಿ ಕೂತು ಬರೀ ಪೂಜೆ ಪುನಸ್ಕಾರ ಮಾಡಿದರೆ ಮಂತ್ರಕ್ಕೆ ಮಾವಿನಕಾಯಿ ಉದುರುತ್ತದೆಯಾ ಅಂತ. ಖಂಡಿತ ನಾನು ಅದರಿಂದ ಆಗತ್ತೆ ಅಂತ ಹೇಳುತ್ತಿಲ್ಲ ಸ್ನೇಹಿತರೆ. ಏಕೆಂದರೆ ನಾವು ಮಾಡುವ ಕರ್ತವ್ಯವನ್ನು ನಾವು ಮಾಡಿ ಫಲಾನುಫಲವನ್ನು ದೇವರಿಗೆ ಬಿಡಬೇಕು. ನಾವು ಏನು ಮಾಡದೆ ಕುಳಿತ ಜಾಗಕ್ಕೆ ಹಣ ಕೊಡು ಎಂದು ಮಂತ್ರವನ್ನು ಪಠಿಸಿದರೆ ಆಗುವುದಿಲ್ಲ, ದೇವರನ್ನು ದೂರಲಿಕ್ಕಾಗದು. ನಾವು ಮಾಡುವ ಶ್ರಮ, ನಾವು ಮಾಡುವ ಕಷ್ಟ ಎಲ್ಲವನ್ನ ನೋಡಿ ದೇವರು ನಮಗೆ ಒಂದು ತೂಕದ ರೀತಿ ನಮ್ಮನ್ನು ಕಾಯುತ್ತಾನೆ. ಹಾಗಾಗಿ ನೀವು ಶ್ರದ್ಧೆ ಭಕ್ತಿಯಿಂದ ನಿಮ್ಮ ಕಾಯಕವನ್ನು ಮಾಡಿ ಪ್ರತಿನಿತ್ಯ ಈಗ ತಿಳಿಸಿದಂತೆ ಈ ಪೂಜೆ ಪುನಸ್ಕಾರವನ್ನು ಮಾಡುವುದರಿಂದ ಇನ್ನಷ್ಟು ನೀವು ಉನ್ನತ ಸ್ಥಾನಕ್ಕೆ ಹೋಗುತ್ತೀರಾ ಹಾಗೂ ನಿಮ್ಮ ಮನೆಯಲ್ಲಿ ಹಣದ ರಾಶಿ ರಾಶಿ ಚೆಲ್ಲಾಡುತ್ತದೆ ಸ್ನೇಹಿತರೆ. ಮಹಾಲಕ್ಷ್ಮಿ ದೇವಿ ನಿಮ್ಮ ಮನೆಯಲ್ಲಿ ಸದಾ ನೆಲೆಸುತ್ತಾಳೆ ಹಾಗೂ ನಿಮ್ಮ ಕುಟುಂಬದ ಮೇಲೆ ಮಹಾಲಕ್ಷ್ಮಿ ವಿಷ್ಣುವಿನ ಆಶೀರ್ವಾದ ಸದಾ ಇರುತ್ತದೆ. ಈ ಮಾಹಿತಿ ಇಷ್ಟವಾದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ಈ ವಿಡಿಯೋಗೊಂದು ಲೈಕ್ ಕೊಟ್ಟು ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ, ಜೈ lakshmi ಅಂತ ಕಮೆಂಟ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ.